ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಈ ಚಿತ್ರದಲ್ಲಿ ಇರುವ ಬಾಲಕಿ ದಕ್ಷಿಣ ಆಫ್ರಿಕಾದ ಐದು ವರ್ಷದ ಬಾಲಕಿ ತನ್ನ ತಾಯಿಯೊಂದಿಗೆ ವಾಸವಿದ್ದಳು. ಅವಳ ತಾಯಿ ಬ್ರೆಡ್ ತರಲು ಅಂಗಡಿಗೆ ಕಳುಹಿಸಿದ್ದಾಗ ಆ ಚಿಕ್ಕ ಬಾಲಕಿ ವಾಪಸ್ ಮನೆಗೆ ಬರುವಾಗ ಅಪರಿಚಿತರು ಅವಳ ಫೋಟೋವನ್ನು ತೆಗೆದುಕೊಂಡರು. ಆಕೆಯ ಮುಗ್ಧತೆಯ ಆನಂದ ಮತ್ತು ಸಂತೋಷವನ್ನು ತುಂಬಿದ ಆ ಫೋಟೋ ಸಾಮಾಜಿಕ ಮಾಧ್ಯಮದಲ್ಲಿ ಹಲವು ಬಾರಿ ಹಂಚಿಕೆಯಾಗಿದ್ದು, ಸಾರ್ವಜನಿಕ ಒತ್ತಾಯದ ಮೇರೆಗೆ ಬ್ರೆಡ್ ಕಂಪನಿಯು ಅವಳನ್ನು ಬ್ರಾಂಡ್ ಅಂಬಾಸಿಡರ್ ಆಗಿ ಮಾಡಿತು. ಆಕೆಯ ಫೋಟೋ ಈಗ ದಕ್ಷಿಣ ಆಫ್ರಿಕಾದಾದ್ಯಂತ ಬ್ರೆಡ್ ಜಾಹೀರಾತು ಫಲಕಗಳಲ್ಲಿದೆ. ಪ್ರತಿಯಾಗಿ, ತಾಯಿ ಮಗಳು ಎರಡು ಕೋಣೆಗಳ ಮನೆಯನ್ನು ಪಡೆದಿದ್ದು ಮತ್ತು ಆ ಬಾಲಕಿಯ ಪದವಿಯವರೆಗಿನ ಶಿಕ್ಷಣದ ವೆಚ್ಚವನ್ನು ಕಂಪನಿಯು ಭರಿಸಲಿದೆ. ಇಂತಹ ಘಟನೆಗಳೂ ನಡೆಯುತ್ತವೆ. ಫೋಟೋದಲ್ಲಿ ಸೆರೆಹಿಡಿಯಲಾದ ಸಂತೋಷದ ಸರಳ ಕ್ಷಣವು ವ್ಯಕ್ತಿಯ ಜೀವನವನ್ನು ಹೇಗೆ ಉತ್ತಮವಾಗಿ ಬದಲಾಯಿಸುತ್ತದೆ ಎಂಬುದರ ಹೃದಯಸ್ಪರ್ಶಿ ಕತೆ ಇದು. ಆದ್ದರಿಂದ ಜೀವನದಲ್ಲಿ ಎಂತಹ ಕಷ್ಟದ ಸಮಯದಲ್ಲಿಯೂ ಆನಂದವಾಗಿರಿ, ಆಗ ಖಂಡಿತ ಭಗವಂತನ ಕೃಪೆ ದೊರೆತೇ ದೊರೆಯುತ್ತದೆ. ಧನ್ಯವಾದಗಳು.